ಇನ್ನು ಹುಬ್ಬಳ್ಳಿಗೆ ಬರೋದಾದ್ರೆ ಹುಬ್ಬಳ್ಳಿಯಲ್ಲಿ ಮಹತ್ವಾಕಾಂಕ್ಷೆಯ ಜಲಜೀವನ ಮಿಷನ್ ಯೋಜನೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಈ ಯೋಜನೆಯನ್ನ ಜಾರಿಗೆ ತರಲಾಯಿತು ಕಳೆದ ನಾಲ್ಕು ವರ್ಷದ ಹಿಂದೆ. ಆದ್ರೆ ಈಗ ಆ ಯೋಜನೆ ಹಳ್ಳ ಹಿಡಿದಿದೆ. ಕೋಟಿ ಕೋಟಿ ಹಣ ಸುರಿದಿದ್ದಾರೆ, ಆದ್ರೂ ಒಂದು ಹನಿ ನೀರು ಬರ್ತಿಲ್ಲ. ಯೋಜನೆ ಆರಂಭಿಸಿ ನಾಲ್ಕು ವರ್ಷಗಳಾದ್ರೂ ಹನಿ ನೀರಿಲ್ಲದೆ ಜನ ಕಂಗಾಲಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪೈಪ್ಲೈನ್ನಲ್ಲಿ ಅಳವಡಿಕೆ ಮಾಡ್ತಾರೆ, ಅಳವಡಿಕೆ ಮಾಡಿ ಅಧಿಕಾರಿಗಳು ಮೈ ಮರಿತಾರೆ. ಗುತ್ತಿಗೆದಾರರ ಬೇಜವಾಬ್ದಾರಿ, ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ. ಗ್ರಾಮಗಳಿಗೆ ನೀರು ಪೂರೈಸುವಂತಹ ಯೋಜನೆ ಇದು, ಆದರೆ ಪೂರೈಕೆ ಆಗುವ ಮುನ್ನವೇ ಕಾಮಗಾರಿ ಹಳ್ಳ ಹಿಡಿದಿದೆ. ಕೇಂದ್ರ ರಾಜ್ಯ ಸರ್ಕಾರಗಳ ಸಹಭಾಗಿತ್ವದಲ್ಲಿ ಜಾರಿಗೆ ಬಂದಂತಹ ಯೋಜನೆ. ಶಿರಗುಪ್ಪಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಿಗೆ ನೀರಿನ ಯೋಜನೆ ಇದಾಗಿತ್ತು. ಸಾವಿರದ ನಾನ್ನೂರು ಮನೆಗಳಿಗೆ ನೀರು ಒದಗಿಸಬೇಕು. ಎರಡು ಕೋಟಿ ನಲವತ್ತು ಲಕ್ಷ ವೆಚ್ಚ ಮಾಡಲಾಗಿದೆ ಈ ಯೋಜನೆಗಾಗಿ. ನೀರಿಗಾಗಿ ಎದುರು ನೋಡ್ತಾ ಇದ್ದಾರೆ ಸಿರುಗುಪ್ಪ ಗ್ರಾಮಸ್ಥರು. ಆದರೆ ಇಲ್ಲಿವರೆಗೂ ಹನಿ ನೀರು ಕೂಡ ಅವ್ರಿಗೆ ಬಂದಿಲ್ಲ. ಬೇಸಿಗೆಯಲ್ಲಂತೂ ಗ್ರಾಮದಲ್ಲಿ ಕುಡಿಯುವ ನೀರಿಗೆನೆ ಹಾಹಾಕಾರ ಇದೆ. ಖಾಲಿ ಕೊಡ ಹಿಡಿದು ನೀರಿಗಾಗಿ ಪರಿತಪಿಸ್ತಾರೆ ಇಲ್ಲಿನ ಜನ. ಆದರೆ ಯೋಜನೆ ತಂದರೂ ಕೂಡ ಯಾವುದೇ ಪ್ರಯೋಜನ ಇಲ್ಲ.
ಜಲಜೀವನ್ ಮಿಷನ್ ಪ್ರತಿ ಹಳ್ಳಿಯ ಪ್ರತಿ ಮನೆಗೆ ಕುಡಿಯುವ ನೀರನ್ನು ಒದಗಿಸಬೇಕು, ಶುದ್ಧ ಕುಡಿಯುವ ನೀರು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಘೋಷಣೆ ಮಾಡಿದಂಥ ಯೋಜನೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಯೋಜನೆಯನ್ನು ಘೋಷಣೆ ಮಾಡಲಾಯಿತು. ರಾಜ್ಯದ ಲಕ್ಷಾಂತರ ಹಳ್ಳಿಗಳಲ್ಲಿ ನಳ ಸಂಪರ್ಕವನ್ನು ಮಾಡಲಾಯಿತು, ಪೈಪ್ಲೈನ್ ಮಾಡಲಾಯಿತು. ಆದರೆ ಇವತ್ತಿಗೂ ಕೂಡ ಬಹುತೇಕ ಹಳ್ಳಿಗಳಲ್ಲಿ ನಳದಲ್ಲಿ ನೀರು ಬರ್ತಾ ಇಲ್ಲ. ಇದಕ್ಕೆ ಪ್ರಮುಖವಾದಂಥ ಕಾರಣ ಕಳಪೆ ಕಾಮಗಾರಿ ಅನ್ನುವಂಥದ್ದು ರೈತರ ಆರೋಪ, ಗ್ರಾಮಸ್ಥರ ಆರೋಪ. ಹತ್ತಾರು ಸಮಸ್ಯೆಗಳನ್ನ ಜಲ್ ಜೀವನ್ ಮಿಷನ್ ಯೋಜನೆಯಿಂದಾಗಿ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗ್ತಾ ಇದೆ. ನಾವಿದೀಗ ಹುಬ್ಬಳ್ಳಿ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿದ್ದೇವೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸರಿಸುಮಾರು ಎರಡು ಕೋಟಿ ನಲವತ್ತೆರಡು ಲಕ್ಷ ವ್ಯಯಿಸಿ ಗ್ರಾಮದ ಒಂದು ಸಾವಿರದ ನಾಲ್ಕುನೂರು ಮನೆಗಳಿಗೆ ಕುಡಿಯುವ ನೀರಿನ ಯೋಜನೆಯನ್ನು ಆರಂಭಿಸಲಾಯಿತು. ಇವತ್ತಿಗೂ ಆ ಯೋಜನೆ ಪೂರ್ಣಗೊಂಡಿಲ್ಲ. ಎಲ್ಲಿ ನೋಡಿದ್ರೂ ಪೈಪ್ಗಳು ಕಾಣಿಸ್ತಾ ಇದೆ, ನೋಡ್ಬೋದು. ಈ ರೀತಿ ಈ ನಳಗಳು ಕೇವಲ ಶೋಪೀಸ್ಗಳ ಥರ ಆಗಿದೆ, ಸಮರ್ಪಕವಾಗಿ ಅದರಲ್ಲಿ ನೀರೇ ಬಂದಿಲ್ಲ. ಇದರಿಂದ ಏನಾಗಿದೆ, ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಒಂದು ಕಡೆ ಆದರೆ, ಈ ಥರ ಹರೆಬರೆ ಕಾಮಗಾರಿ ಮಾಡಿದಂಥ ಗುತ್ತಿಗೆದಾರರು ಹಣ ಹೊಡ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಪಂಚಾಯಿತಿ ಮೆಂಬರ್ಗಳಿಂದ ಹಿಡಿದು ಗ್ರಾಮದಲ್ಲಿರುವಂಥ ಪ್ರತಿಯೊಬ್ಬರ ಆರೋಪ. ನೋಡ್ಬೋದು, ಇಲ್ಲಿ ಈಗಾಗಲೇ ಪೈಪ್ ಲೈನನ್ನು ಹಾಕಲಾಗಿದೆ. ಇದನ್ನು ಭೂಮಿಯಲ್ಲಿ ಹಾಕದೇ ಅರ್ಧಕ್ಕೆ ಕಂಟಿನ್ಯೂ ಮಾಡಬೇಕಾಗಿತ್ತು. ಈ ಕಾಮಗಾರಿಯನ್ನು ಕೂಡ ಅರ್ಧಕ್ಕೆ ನಿಲ್ಲಿಸಲಾಗಿದೆ. ಒಂದು ಕಡೆ ನಳದಲ್ಲಿ ನೀರಿಲ್ಲ, ಒಂದು ಕಡೆ ಪೈಪ್ ಲೈನ್ ಹಾಕಿದ್ದಾರೆ. ಮೂರು ವರ್ಷ ಕಳೆದಿದೆ. ಹಾಗಾಗಿ ಗ್ರಾಮಸ್ಥರು ಆಕ್ರೋಶಗೊಂಡಿದ್ದಾರೆ. ಅವ್ರನ್ನ ಮಾತನಾಡಿಸ್ತೇನೆ.
ಎರಡು ಸಾವಿರದ ಇಪ್ಪತ್ತೊಂದನೇ ತಾ ಇಪ್ಪತ್ತೊಂದಕ್ಕೆ ರೀ ನವಂಬರ್ ಅದ್ರೊಳಗೆ ಗುದ್ಲಿ ಪೂಜೆ ಮಾಡಿದ್ವಿ ರೀ. ಈಗ ಹಿಂಗೆ ಹಿಂಗೆ ಆಗೈತ್ರಪ್ಪ, ಹಿಂಗೆ ಹಿಂಗೆ ನಮ್ಮೂರು ಅಂತ ಹೇಳಿದರು. ಈಗ ಸಿ ಇ ಒ ಮೇಡಮ್ಗಾತು, ಡಿ ಸಿ ಅವ್ರಿಗೆ ಆತು, ಜನನಾಯಕರು ಅಂತಂದ್ರೆ ಎಮ್ ಎಲ್ ಎರ್ಗಾತು, ಎಮ್ ಪಿ ಅವ್ರಿಗಾತು, ಸರಿಯಾಗಿ ನಮ್ಮೂರ್ದು ಹಿಂಗೆ ಆಗೈತಪ್ಪ, ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಗುದ್ಲಿ ಪೂಜೆ ಮಾಡೇವಿ, ಮೂರು ವರ್ಷ ಆಯ್ತು, ಇದನ್ನು ಸರಿಯಾಗಿ ಯಾರು ಹೇಳವಲ್ರಿ, ಇದ್ರ ಬಗ್ಗೆ ಯಾರು ತಗೋ ಲಕ್ಷ್ಯ ಕೊಡವಲ್ರು ಅಂತ ಹೇಳಿದಾಗ ಅವರು ನಾವು ಹೋದಾಗಷ್ಟೇ ಫೋನ್ ಹಚ್ಚಿ ಏ ಮಾಡಿರಿ, ಜೆ ಜೆ ಎಮ್ನೊಳಗೆ ಎ ಡಬಲ್ಗೆ ಹಚ್ತಿದ್ರು ಅವರು, ಯಾರಿಗೆ ಜಗದೀಶ್ ಪಾಟೀಲ್ ಅನ್ನೋರಿಗೆ ಹಚ್ತಿದ್ರು. ಅಲ್ಲಿ ಹೇಳಿ ನಮ್ಮನ್ನ ಸಾಫ್ ಮಾಡಿ ಕಳಿಸ್ಬಿಡೋರು, ಏ ಬರ್ತಾವೆ ಹೋಗ್ರಿ ಊರಿಗೆ, ಅಲ್ಲೇ ಮಾಡಿಸ್ತೇವೆ ನೋಡ್ರಿ ಅಂತ ಹೇಳಿ ಕಳಿಸ್ತಿದ್ರು. ಇನ್ನುವರೆಗೆ ಮೂರು ವರ್ಷ ಆದರೂ ಇನ್ನುವರೆಗೆ ಒಂದು ಒಂದು ನಳ ಬಂದ್ರೆ ಒಂಬತ್ತು ನಳ ಬರ್ತಾಯಿಲ್ಲ ಊರಿಗೆ. ಪರಿಸ್ಥಿತಿ ಹೆಂಗೈತೆ ಅಂದ್ರೆ, ಇದು ನೀರು ತಂದು ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಮುದುಕರು ಇರ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.